ಎಲ್ಲ ಸರ್ಕಾರಿ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. BSF ಅಂದ್ರೆ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಇವರ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಅವರು ಹೊರಡಿಸಿರುವ ಅಧಿಸೂಚನೆಯ ಎಲ್ಲ ಹುದ್ದೆಗಳು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ. ಅವರು ಎರಡು ರೀತಿಯ ಹುದ್ದೆಗಳನ್ನು ಬಿಟ್ಟಿದ್ದಾರೆ. ಒಂದು ನೇರ ನೇಮಕಾತಿ, ಅದು ಸ್ಪೋರ್ಟ್ಸ್ ಕೋಟಾ ಬೇಸಿಸ್ ಮೇಲೆ, ಇನ್ನೊಂದು ಎಕ್ಸಾಮ್ ಇರುತ್ತೆ. ಈಗ ಹುದ್ದೆಗಳ ವಿವರ ನೋಡೋಣ. ಸಂಸ್ಥೆಯ ಹೆಸರು ಗಡಿ ಗಡಿ ಭದ್ರತಾ ಪಡೆ. ಹುದ್ದೆಗಳ ಸಂಖ್ಯೆ ಇನ್ನೂರ ನಲವತ್ತೊಂದು. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಕಾನ್ಸ್ಟೇಬಲ್. ಮಾಸಿಕ ವೇತನ ತಿಂಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿವರೆಗೆ ಇರುತ್ತೆ. ವಿದ್ಯಾರ್ಹತೆಗಳು ಹತ್ತನೇ ತರಗತಿ ಪಾಸ್ ಆಗಿರೋರು ಅಪ್ಲೈ ಮಾಡಬಹುದು. ವಯಸ್ಸಿನ ಮಿತಿ ಅಭ್ಯರ್ಥಿ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ವಯಸ್ಸು ಹದಿನೆಂಟು, ಗರಿಷ್ಠ ವಯಸ್ಸು ಇಪ್ಪತ್ತ್ಮೂರಾಗಿರುತ್ತೆ. ಒಬಿಸಿ ನಾನ್ ಕ್ರೀಮಿ ಲೇಯರ್ ಕೆಟಗರಿಯ ಅಭ್ಯರ್ಥಿಗಳಿಗೆ ವಯೋಮಿತಿ ಸಡಿಲಿಕೆ ಮೂರು ವರ್ಷ, ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ಇರುತ್ತೆ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಮಹಿಳಾ ಎಸ್ಸಿ ಎಸ್ಟಿ ಅಭ್ಯರ್ಥಿಗಳಿಗೆ ಶುಲ್ಕ ವಿನಾಯಿತಿ ನೀಡಲಾಗಿದೆ. You are ಮತ್ತೆ ಒಬಿಸಿ ಅಭ್ಯರ್ಥಿಗಳಿಗೆ ನೂರ ನಲವತ್ತೇಳು ಪಾಯಿಂಟ್ ಎರಡು ಸೊನ್ನೆ ರೂಪಾಯಿ ಫೀಸ್ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ದಾಖಲೆ ಪರಿಶೀಲನೆ, ದೈಹಿಕ ಪ್ರಮಾಣೀಕರಣ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಈ ಹುದ್ದೆಗೆ ಯಾವುದೇ ಎಕ್ಸಾಮ್ ಇಲ್ಲ. ಆದರೆ ಈ ಹುದ್ದೆ ಸ್ಪೋರ್ಟ್ಸ್ ಕೋಟಾ ಬೇಸಿಸ್ ಮೇಲೆ ಇರೋದು. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭದ ದಿನಾಂಕ ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದು. ಅಧಿಕೃತ website rec dot B S F dot G O V dot in. ಈಗಾಗಲೇ ಸ್ಪೋರ್ಟ್ಸ್ ಕೋಟಾದವರಿಗೆ ಅಂತ ಹೇಳಿದೆ. ಯಾವ ಯಾವ ಸ್ಪೋರ್ಟ್ಸ್ ಅವರಿಗೆ ಮೇಲ್ ಮತ್ತೆ ಫಿಮೇಲ್ ಎಷ್ಟೆಷ್ಟು ವೇಕೆನ್ಸಿ ಇದೆ ಅಂತ ಹೇಳಿ ಒಂದು ಶೀಟ್ ಕೊಟ್ಟಿದ್ದೀನಿ, ಅದನ್ನು ನೋಡಿ. ಆಮೇಲೆ ಮೇಲ್ ಮತ್ತೆ ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಆಯಾ ಏಜ್ ಗ್ರೂಪಿಗೆ ಎಷ್ಟೆಷ್ಟು ತೂಕ ಇರಬೇಕು ಅಂತ ಹೇಳಿ ಕಂಡೀಷನ್ಗಳಿದೆ, ಅದನ್ನು ಕೊಟ್ಟಿದ್ದೀನಿ ನೋಡಿ. ಇದು ಪಿ ಡಿ ಎಫ್ ನಲ್ಲಿದ್ದಂತಹ ಮುಖ್ಯವಾದ ಮಾಹಿತಿ. ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ನಲ್ಲಿ ಕೊಟ್ಟಿದ್ದೀನಿ. ಈಗ ಎರಡನೇ ಹುದ್ದೆಯ ವಿವರಗಳನ್ನು ನೋಡೋಣ. ಸಂಸ್ಥೆ ಹೆಸರು ಗಡಿ ಭದ್ರತಾ ಪಡೆ BSF. ಹುದ್ದೆಗಳ ಸಂಖ್ಯೆ ಮೂರ್ ಸಾವಿರದ ಐನೂರ ಎಂಬತ್ತ ಎಂಟು. ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು ಕಾನ್ಸ್ಟೇಬಲ್. ಇನ್ನು ಕಾನ್ಸ್ಟೇಬಲ್ ಅಲ್ಲಿ ಕೆಟಗರಿ ಬರುತ್ತೆ. ಆ ಕೆಟಗರಿಯಲ್ಲಿ ಯಾವ ಯಾವ ಕೆಟಗರಿಗೆ ಎಷ್ಟೆಷ್ಟು ಹುದ್ದೆ ಅಂತ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ.
ವೇತನದ ಬಗ್ಗೆ ನೋಡೋದಾದ್ರೆ ತಿಂಗಳಿಗೆ ಇಪ್ಪತ್ತೊಂದು ಸಾವಿರದ ಏಳ್ನೂರರಿಂದ ಅರವತ್ತೊಂಬತ್ತು ಸಾವಿರದ ನೂರು ರೂಪಾಯಿವರೆಗಿರುತ್ತೆ. ವಿದ್ಯಾರ್ಹತೆ ಹತ್ತನೇ ತರಗತಿ ಅಥವಾ I T I pass ಆಗಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು. ಅರ್ಹತಾ ಮಾನದಂಡಗಳ ಬಗ್ಗೆ ನೋಡೋದಾದ್ರೆ ಅಭ್ಯರ್ಥಿಯು ಇಪ್ಪತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂತೆ ಕನಿಷ್ಠ ಹದಿನೆಂಟು ವರ್ಷ, ಗರಿಷ್ಠ ಇಪ್ಪತ್ತೈದು ವರ್ಷ ಆಗಿರಬೇಕು. ವಯೋಮಿತಿ ಸಡಿಲಿಕೆ ನೋಡೋದಾದ್ರೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ, ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ. ಅರ್ಜಿ ಶುಲ್ಕದ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಎರಡು ತರ ಶುಲ್ಕ ಬರುತ್ತೆ. ಒಂದು ಪರೀಕ್ಷಾ ಶುಲ್ಕ ಅಂತ, ಇನ್ನೊಂದು ಸೇವಾ ಶುಲ್ಕ ಅಂತ. ಪರೀಕ್ಷಾ ಶುಲ್ಕ ನೋಡೋದಾದ್ರೆ ಮಹಿಳೆಯರು, ಎಸ್ ಸಿ ಎಸ್ ಟಿ, ಮಾಜಿ ಸೈನಿಕರು, ಬಿ ಎಸ್ ಎಫ್ ನಲ್ಲಿ ಈಗಾಗಲೇ ಸೇವೆ ಸಲ್ಲಿಸುತ್ತಿರುವಂತಹ ಸಿಬ್ಬಂದಿಗಳಿಗೆ ಅರ್ಜಿ ಶುಲ್ಕ, ಪರೀಕ್ಷಾ ಶುಲ್ಕ ಇಲ್ಲ. You are, E W S, O B C ಅಭ್ಯರ್ಥಿಗಳಿಗೆ ನೂರು ರೂಪಾಯಿ ಫೀಸ್ ಇರುತ್ತೆ. ಸೇವಾ ಶುಲ್ಕ ನೋಡೋದಾದ್ರೆ ಎಲ್ಲಾ ಅಭ್ಯರ್ಥಿಗಳಿಗೂ ಐವತ್ತು ರೂಪಾಯಿ ಇರುತ್ತೆ. ಪಾವತಿ ವಿಧಾನ ಆನ್ಲೈನ್. ಆಯ್ಕೆ ಪ್ರಕ್ರಿಯೆ ನೋಡೋದಾದ್ರೆ ದೈಹಿಕ ಪ್ರಮಾಣೀಕರಣ ಪರೀಕ್ಷೆ, ದೈಹಿಕ ದಕ್ಷತೆ ಪರೀಕ್ಷೆ, ಪಿಇಟಿ, ಪಿಎಸ್ಟಿ ಅಂತಾರೆ. ಲಿಖಿತ ಪರೀಕ್ಷೆ, ದಾಖಲೆ ಪರಿಶೀಲನೆ, ವ್ಯಾಪಾರ ಪರೀಕ್ಷೆ, ವೈದ್ಯಕೀಯ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಇಪ್ಪತ್ತೈದು ಜುಲೈ ಎರಡ್ ಸಾವಿರದ ಇಪ್ಪತ್ತ ಐದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಪ್ಪತ್ತ್ಮೂರು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ ಐದು, ತಿದ್ದುಪಡಿ ವಿಂಡೋ ಓಪನ್ ಆಗೋದು ಆಗಸ್ಟ್ ಇಪ್ಪತ್ನಾಲ್ಕರಿಂದ ಇಪ್ಪತ್ತ ಆರರವರೆಗೆ. ಅಧಿಕೃತ website rect dot B S F dot G O V dot in. ಈಗ ಪಿ ಎಸ್ ಟಿ ಮತ್ತು ಪಿ ಇ ಟಿ ಈ ಪರೀಕ್ಷೆಗೆ ಏನೇನು ಕಂಡೀಷನ್ಗಳಿದೆ ಅಂತ ಹೇಳಿ ಒಂದು ಚಾರ್ಟನ್ನು ಕೊಟ್ಟಿದ್ದೀನಿ, ಅದನ್ನು ಚೆಕ್ ಮಾಡಿ. ಈಗ ಲಿಖಿತ ಪರೀಕ್ಷೆಗೆ ಏನೇನೆಲ್ಲ ಕಂಡೀಷನ್ ಇದೆ, ಅದು ಒ ಎಂ ಆರ್ ಶೀಟಲ್ಲಿರುತ್ತೆ ಅಥವಾ ಕಂಪ್ಯೂಟರ್ ಬೇಸ್ಡ್ ಪರೀಕ್ಷೆ ಇರುತ್ತೆ. ನೂರು ಮಾರ್ಕ್ಸಿಗೆ ನೂರು ಪ್ರಶ್ನೆ ಇರುತ್ತೆ. You are, E W S, ex service ಮೆನ್ನಿಗೆ ಮೂವತ್ತೈದು ಪರ್ಸೆಂಟ್ ಕ್ವಾಲಿಫೈ ಆಗಕ್ಕೆ ಬೇಕು. S C, S T, O B C ಅವರಿಗೆ ಮೂವತ್ತ್ಮೂರು ಪರ್ಸೆಂಟ್ ಕ್ವಾಲಿಫೈ ಆಗಕ್ಕೆ ಬೇಕು. ಇನ್ನು ಎಕ್ಸಾಮಲ್ಲಿ ಯಾವ ಸಬ್ಜೆಕ್ಟ್ ಇರುತ್ತೆ ಅಂದರೆ ಜನರಲ್ ಅವೇರ್ನೆಸ್, ಜನರಲ್ ನಾಲೆಡ್ಜ್ ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು marks, knowledge of elementary mathematics ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು marks, analytical aptitude and ability to observe distinguished patterns ಅಂತ ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸಿಗೆ, basic knowledge of candidates in English or Hindi ಇದು ಇಪ್ಪತ್ತೈದು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸ್. ಒಟ್ಟು ನೂರ ಇಪ್ಪತ್ತು ನಿಮಿಷ ಅಂದರೆ ಎರಡು ಗಂಟೆ ಟೈಮ್ ಇರುತ್ತೆ. ಇನ್ನು ಟ್ರೇಡ್ ಟೆಸ್ಟ್ ಅಂತ ಇರುತ್ತೆ ಕೆಲವೊಂದು ಕ್ಯಾಟಗರಿಗೆ, ಅದು ಯಾವ ಯಾವ ಹುದ್ದೆಗಿದೆ ಅಂತ ಒಂದು ಚಾರ್ಟ್ ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಮಾರ್ಕ್ಸ್ ಇರೋದಿಲ್ಲ.
ಅಧಿಕೃತ ಅಧಿಸೂಚನೆಯ ಲಿಂಕ್, ಅಧಿಕೃತ ವೆಬ್ಸೈಟ್ನ ಲಿಂಕ್, ಅಪ್ಲೈ ಮಾಡುವಂತಹ ಡೈರೆಕ್ಟ್ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ. ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.